Shobha Karandlaje ಮೀನುಗಾರರು ಫುಲ್ ಕ್ಲಾಸ್ ತಗೊಂಡಿದ್ದಾರೆ. ಶೋಭಾ ಕರಂದ್ಲಾಜೆಗೆ ಮೀನುಗಾರರಿಂದ ಫುಲ್ ತರಾಟೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ವಿಚಾರವಾಗಿ ಮೀನುಗಾರರು ಶೋಭಾ ಕರಂದ್ಲಾಜೆಯವರಿಗೆ ಕ್ಲಾಸ್ ತಗೊಂಡಿರೋದು. ಮೀನುಗಾರ ಮುಖಂಡ Kishore ಡಿ.ಸುವರ್ಣ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕೋಟ್ಯಾಂತರ ರೂಪಾಯಿ ಆದಾಯ ಬರುವ ಮಲ್ಪೆ ಬಂದರಿನ ಬಗ್ಗೆ ನಿರ್ಲಕ್ಷ್ಯ ಯಾಕೆ ಅನ್ನೋ ಪ್ರಶ್ನೆಯನ್ನ ಶೋಭಾ ಕರಂದ್ಲಾಜೆಯವರ ಮುಂದಿಟ್ಟಿದ್ದಾರೆ. ಪರಿಹಾರಕ್ಕೆ ಐವತ್ತು ಕೋಟಿ ರೂಪಾಯಿ ಕೊಡೋದಕ್ಕೆ ಹಿಂದೇಟು ಯಾಕೆ ಅನ್ನೋ ಪ್ರಶ್ನೆ. ಮಲ್ಪೆ ಸಂಪರ್ಕಿಸುವ ಹೆದ್ದಾರಿ ಕಾಮಗಾರಿ ವೈಜ್ಞಾನಿಕವಾಗಿಲ್ಲ, ರಸ್ತೆಯ ಸರ್ವೆ ಪರಿಹಾರದ ಬಗ್ಗೆ ಜನರಿಗೆ ಸಾಕಷ್ಟು ಗೊಂದಲ ಇದೆ ಅನ್ನೋ ವಿಚಾರವನ್ನ ಶೋಭಾ ಕರಂದ್ಲಾಜೆ ಅವರಿಗೆ ಮುಟ್ಟಿಸಿದ್ದಾರೆ.
ಎಂ ಪಿ ಆಗಿದ್ದೀರಿ, ಎರಡು ಟರ್ಮ್ನಲ್ಲಿ ನೀವು ಎಂ ಎಂ ಪಿ ಆಗಿದ್ದೀರಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭರವಸೆ ಕೊಟ್ಟಿದ್ದೀರಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭರವಸೆ ಕೊಟ್ಟಿದ್ದೀರಿ. ಒಂದು ದಿವಸ ಒಂದು ಮೀಟಿಂಗ್.
ಇಲ್ಲಿಗೆ ಇವರು ಅಧಿಕಾರಿಗಳಿಗೆ ಕಿಶೋರಣ್ಣ, ನಿತಿನ್ ಗಡ್ಕರಿ ಅವರು ಮಾತಾಡೋ ಸ್ಪೀಚ್ ಕೇಳಿಸ್ತೇನೆ. ಅದನ್ನು ಎಲ್ಲ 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 ಕೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಇವರು ಯಾರು ಮಿನಿಸ್ಟರ್ ಮಾತಾಡ್ತಾರೆ, ಕೇಳಿ ಕೇಳಿ ಅಂತ ಹೇಳಿ. ಇಲ್ಲ ಒಂದು ಕೆಲಸ ಮಾಡಿ ಇವರು ಇವ್ರು ನಾನು ಕೇಳ್ತೇನೆ, ಮಿನಿಸ್ಟರ್ ಹೇಳಿದ್ದು ಸುಳ್ಳು ಅಂತ ಹೇಳಿ ಇವ್ರು ಬರ್ಕೊಳ್ಳಿ ನಮ್ಗೆ, ನಾವು ಕೇಳುದಿಲ್ಲ. ಒಂದು ಒಂದು ಮಾಹಿತಿ ಕೊಡುದಿಲ್ಲ, ಒಂದು ಒಂದು ಮಾಹಿತಿ ಕೊಡುದಿಲ್ಲ. ಇವತ್ತು ಎಲ್ಲ ಮಾಹಿತಿಯನ್ನ ಯಾವಾಗ ನೋಟಿಫಿಕೇಶನ್ ಆಗಿದೆ, ಏನೆಲ್ಲ ಆಗಿದೆ ವಿತ್ ರೈಟಿಂಗ್ ಅಲ್ಲಿ ಕೊಡಿ ನೀವು.
ಮೇಡಮ್, ನಿಮಗೆ ಹತ್ತು ವರ್ಷ ನಾವು ಓಟು ಕೊಟ್ಟದಕ್ಕೆ ನೀವು ಎಂತ ಮಾಡಿದ್ದು? ನೀವು ಈಗ ಆ ಜಾಗಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ರಾ? ಇಲ್ಲ, ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಈಗ ನಿಮ್ಗೆ ಒಂದು ನಾವು ಹತ್ತು ವರ್ಷ ಓಟ್ ಕೊಡ್ಲಿಲ್ವಾ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ? ನೀವು ಆ ರೋಡಿಗೆ ಸಂಬಂಧಪಟ್ಟು ಯಾಕೆ ಜನರನ್ನೆಲ್ಲ ಸೇರಿಸಲಿಲ್ಲ, ವಿಶ್ವಾಸಕ್ಕೆ ತಗೊಳ್ಳಿಲ್ಲ?
ಎಷ್ಟು ಸರಿ ನಾವು ಡಿ ಸಿ ಆಫೀಸಲ್ಲೇ ಮೀಟಿಂಗ್ ಮಾಡಿದೀವಿ.
ಅಲ್ಲ, ಯಾಕೆ ತಗೊಳ್ಳಿಲ್ಲ? ಅಲ್ಲ, ಎಲ್ಲಿ ಎಲ್ಲಿ ತಗೊಂಡು ಒಂದು ದಿವಸ ಮೀಟಿಂಗ್ ಕರೀಲಿಲ್ಲ.
ಏನು ಏನೂ ಮಾಡಿಲ್ಲ ಅನ್ನೋ ತರ ಎಲ್ಲರ ಮುಂದೆ ಮಾತಾಡ್ತಿದ್ದೀರಿ.
ಅಲ್ಲ ಮೇಡಮ್, ನಿಮ್ಮ ನಿಮ್ಗೆ ನಿಮ್ಗೆ ಮೇಡಮ್ ಅವರಿಗೆ ಅಗತ್ಯ ಇಲ್ಲ, ಅವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಉಂಟು, ಉಳಿದವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ.
ಯಾರ ಇಲ್ಲಿ ಇಲ್ಲಿಂದ ಹಲವಾರು ಜನ ಮಾತಾಡ್ತಿದ್ದಾರೆ. ಐವತ್ತು ವರ್ಷ, ಐವತ್ತು ವರ್ಷ, ಐವತ್ತು ವರ್ಷ ಹೋಗುತ್ತೆ.
ಮೇಡಮ್, ನೀವೀಗ ಒಂದು ನಮ್ಮ ಒಂದು ಎಂ ಪಿ ಆಗಿದ್ದೀರಿ, ಎರಡು ಟರ್ಮ್ನಲ್ಲಿ ನೀವು ಎಂ ಎಂ ಪಿ ಆಗಿದ್ದೀರಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭರವಸೆ ಕೊಟ್ಟಿದ್ದೀರಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭರವಸೆ ಕೊಟ್ಟಿದ್ದೀರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭರವಸೆ ಕೊಟ್ಟದ್ದು ನಾನು ಬಾಯಲ್ಲಿ ಹೇಳುದಲ್ಲ, ಇದು ಪತ್ರಿಕೆ ಮಾಧ್ಯಮದಲ್ಲಿ ಬಂದ ನಿಮ್ಮ ಇಂಟರ್ವ್ಯೂ ಅನ್ನು ನಾನು ನಿಮಗೆ ನೆನಪು ಮಾಡ್ತಾ ಇದ್ದೇನೆ. ಹತ್ತು ವರ್ಷದಲ್ಲಿ ನೀವು ಫಸ್ಟ್ ಇಲೆಕ್ಷನ್ ಇದ್ದಾಗಲೂ ನೀವು ನಿಮ್ಮ ನಿಮ್ಗೆ ಏನು ಬೇಕಂತ ಕೇಳಿದ್ದೀರಿ. ಆವಾಗ ನಮ್ಗೆ ನಮ್ಗೆ ಬೇರೆ ಏನು ಬೇಡ, ನಮಗೆ ವೈಯಕ್ತಿಕವಾಗಿ ಬೇಡ, ನಮ್ಮ ಬಂದರಿಗೆ ಒಳ್ಳೆ ಒಂದು ರಸ್ತೆ ಬೇಕಂತ ಕೇಳಿದ್ರು. ಅದಕ್ಕೆ ಆಯ್ತಂತ ಹೇಳಿದ್ರೆ ಒಂದು ಟರ್ಮ್ ಆಯ್ತು. ಎರಡನೇ ಸಲ ಗೋ ಬೇಕಂತ ಹೇಳಿ ಚಳವಳಿ ಆಯ್ತು, ಅಂದ್ರೆ ಈ ರಸ್ತೆ ಆಗದಿದ್ದಕ್ಕೋಸ್ಕರ. ಆ ನಂತರ ಪುನಃ ನೀವು ಇಲೆಕ್ಷನ್ ನಿಂತಾಗ ಎಲ್ಲ ಕಡೆ.